ಅವರೆಲ್ಲ ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಮನೆ ಕಟ್ಕೊಳ್ಬೇಕು ಅಂತ ಪೈಸೆ ಪೈಸೆಯನ್ನು ಕೂಡಿಟ್ಟಿದ್ರು. ಆದ್ರೆ ಹಾಗೆ ಕೂಡಿಟ್ಟ ಹಣ ಡಬಲ್ ಮಾಡೋ ಆಸೆ ತೋರಿಸಿದ ಖಾಸಗಿ ಫೈನಾನ್ಸ್ಗಳು ಬಡ ಜನರ ಹಣ ಕಿತ್ಕೊಂಡು ಪರಾರಿಯಾಗಿವೆ. ಹಣ ಕಳೆದುಕೊಂಡವರು ಕಂಗಾಲಾಗಿದ್ದಾರೆ.
ನಂದು 20,000, ನಾನು 15,000 ಕಟ್ಟಿದ್ದೀನಿ, ಆಫೀಸ್ ಕ್ಲೋಸ್ ಮಾಡಿದ್ದಾರೆ, ಡೈಲಿ ಅಲೆದಾಡ್ತಿದ್ದೀವಿ ಅಂತ ಬೇಸರ ಹೊರಹಾಕ್ತಿರೋ ಇವರು ಹಣ ಡಬಲ್ ಆಗುತ್ತೆ ಅಂತ ಆಸೆ ಪಟ್ಟಿದ್ರು. ಪೈಸೆ ಪೈಸೆ ಕೂಡಿಟ್ಟು ಕಂಪನಿಗಳಿಗೆ ನೀಡಿದ್ರು. ಆದ್ರೆ ಹಣ ಪಡೆದ ಕಂಪನಿಗಳು ಬಂದಾಗಿವೆ. ಡಬಲ್ ಹಣದ ಆಮಿಷ, ಖಾಸಗಿ ಫೈನಾನ್ಸ್ಗಳಿಂದ ನಾಮ, 100 ಕೋಟಿಗೂ ಅಧಿಕ ಹಣ ಕಟ್ಟಿಸಿಕೊಂಡು ದೋಖ. ಅಂದಹಾಗೆ ಮಂಡ್ಯದಲ್ಲಿ PACL, Hindustan, AgriGold ಸೇರಿ ಹಲವು ಖಾಸಗಿ ಫೈನಾನ್ಸ್ಗಳು 2011ರಿಂದ ಭಾರಿ ಆಕ್ಟಿವ್ ಆಗಿದ್ವು. ಏಜೆಂಟರ ಮೂಲಕ ಡಬಲ್ ಹಣದ ಕಥೆ ಕಟ್ಟಿ ಹಳ್ಳಿ ಜನರಿಂದ ಹಣ ಪಡೆದಿದ್ವು. 5-6 ಸಾವಿರ ಜನ 10,000ದಿಂದ ಲಕ್ಷಾಂತರ ರೂಪಾಯಿ ಹಣ ಕಟ್ಟಿದ್ರು. ಆದ್ರೀಗ ಕಂಪನಿಗಳು ಬಾಗಿಲು ಹಾಕೊಂಡು ಪರಾರಿಯಾಗಿದ್ದು ಜನ ದಿಕ್ಕು ತೋಚದಂತಾಗಿದ್ದಾರೆ. ಹಣ ವಾಪಸ್ ಕೊಡಿಸ್ತಾರೆ ಅಂತ ಡಿಸಿ ಕಚೇರಿಗೆ 3,000 ಜನ ಮನವಿ ಸಲ್ಲಿಸಿದ್ದಾರೆ.
ನಾವು ಅಗ್ರಿಗೋಲ್ಡ್ ಕಟ್ಟಿದ್ದು 20 12 ವರ್ಷದಿಂದ ಕಟ್ಟಿದ್ದು, 12 ವರ್ಷ ಕ್ಲೋಸ್ ಆಯಿತು. ನಮ್ಗೆ ದುಡ್ಡು ಬಂದಿಲ್ಲ, ದುಡ್ಡು ಬರ್ತದೆ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಅರ್ಜಿ ಹಾಕಕ್ಕೆ ಬಂದಿದ್ದೀವಿ. ಕಂಪ್ನಿ ಅಂದ್ರೆ ಅವ್ರು ಕೇಳಿದಕ್ಕೆ ಇಲ್ಲಿ ಕೊಡ್ತಾರೆ, ಹೋಗಿ ಇಲ್ಲಿ DC office ಹತ್ರ ಅರ್ಜಿ ಹಾಕಿ ಅಂತಂದ್ರು. ಅದಕ್ಕೆ ಬಂದಿಲ್ಲ. ಅಲ್ಲ ಕೇಳಿದಕ್ಕೆ ಆವಾಗಲೇ ಒಂದ್ಸಲ ಬಾಂಡೆಲ್ಲ ಜೆರಾಕ್ಸ್ ಈಸ್ಕೊಂಡು ಹೋಗಿದ್ರು.
ಪ್ರಾರಂಭದಲ್ಲಿ ಅರ್ಜಿ ಸ್ವೀಕರಿಸಿದ್ದ ಜಿಲ್ಲಾಡಳಿತ ಇದೀಗ ನಿರಾಕರಿಸುತ್ತಿದೆ. ಸರ್ಕಾರದಿಂದ ಸಕ್ಷಮ ಪ್ರಾಧಿಕಾರ ರಚನೆ ಆಗೋವರೆಗೂ ಅರ್ಜಿಗಳನ್ನು ಸ್ವೀಕರಿಸದಿರಲು ನಿರ್ಧರಿಸಲಾಗಿದೆ.
ಬಡ್ಸ್ ಕಾಯ್ದೆ ಪ್ರಕಾರ ಮತ್ತು KPAD ಕಾಯ್ದೆ ಪ್ರಕಾರ ಯಾವುದೇ ಒಂದು ಅರ್ಜಿಗಳನ್ನು ಸ್ವೀಕರಿಸಬೇಕಂತ ಹೇಳಿದ್ರೆ ಮೊದಲು ಸಕ್ಷಮ ಪ್ರಾಧಿಕಾರ ನೇಮಕಾತಿ ಆಗಬೇಕು, ಅಧಿಕೃತವಾದಂಥ ಅಧಿಸೂಚನೆಯನ್ನು ಹೊರಡಿಸಬೇಕು ಅರ್ಜಿಗಳನ್ನು ಸ್ವೀಕರಿಸಲಿಕ್ಕೆ. ಅದನ್ನು ಮಾಡದಲ್ಲೇ ಅರ್ಜಿಗಳನ್ನು ತೆಗೆದುಕೊಂಡ್ರೆ ಮತ್ತೆ ಪುನಃ ಕಾನೂನಾತ್ಮಕ ತೊಡಕುಗಳು ಆಗುತ್ತೆ, ಮತ್ತು ಕೋರ್ಟಿಗೆ ಹೋದರೆ ಕಷ್ಟ ಆಗ್ತದೆ ಅಂತೇಳಿ ಈಗ ನಿನ್ನೆ ನಮಗೆ ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರವರು ಒಂದು ಸುತ್ತೋಲೆಯನ್ನು ಕೊಟ್ಟಿದ್ದಾರೆ.
ಈ ಮಧ್ಯೆ ಮನವಿ ಪತ್ರ ಸಲ್ಲಿಸಲು ಜನರ ಅಸಹಾಯಕತೆ ಬಳಸಿಕೊಂಡು ಟೈಪಿಂಗ್ ಅಂಗಡಿಯವರು, ನೋಟ್ರಿ ಮಾಡೋರು ಹಣ ವಸೂಲಿ ಮಾಡ್ತಿದ್ದಾರೆ. ಏನೇ ಹೇಳಿ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತ ದುಡ್ಡು ಕಟ್ಟಿದ್ದವರೆಲ್ಲ ಕಂಗಾಲಾಗಿದ್ದಾರೆ. ಪ್ರಶಾಂತ್ ಹುಲಿಕೆರೆ, TV9, Mandya.